ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು anti aging face pack ಮನೆಯಲ್ಲೇ ಹೇಗೆ ತಯಾರಿಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸೊ ಇದರಿಂದ ನಮಗೆ ತುಂಬಾ ಒಂದು ಒಳ್ಳೆ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ನಮ್ಮ ಫೇಸು ಸುಕ್ಕು ಗಟ್ಟಿರೋದಾಗಿರ್ಬೋದು, ಅಂದರೆ ನಮಗೆ ಒಂದು ಇಪ್ಪತ್ತೈದು ವರ್ಷ ನೋಡೋಕ್ಕೂ ನಲ್ವತ್ತು ವರ್ಷದ ಥರ ಕಾಣ್ತಿರ್ತೀವಿ. ಸೊ ನಮ್ಮ ಫೇಸು ದಿನ ದಿನ ಹೆಂಗಾಗಿ ಹೇಗೆ ಕಾಣಿಸೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಈ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಪಿಂಪಲ್ ಪಿಂಪಲ್ ಮಾರ್ಕ್ ಇದ್ದರೆ ಹೋಗೋಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ, ಗ್ಲೋಯಿಂಗ್ ಸ್ಕಿನ್ ಇದಾಗುತ್ತೆ. ಟ್ರಸ್ಟ್ ಮೀ. ಅಷ್ಟೇ ಅಲ್ಲದೆ ನಾನು ಆಗಲೇ ಹೇಳ್ದಂಗೆ ಪಿಂಪಲ್ ಪಿಂಪಲ್ ಮಾರ್ಕ್ ಟ್ಯಾನಿಂಗ್ ಹೋಗಿ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಆದರೆ ಅದು ಯಾವುದು ಗೊತ್ತಾ? ಸೊ ಮನೆಯಲ್ಲೇ ತಯಾರಿಸ್ಕೋಬೋದು, ಕಿಚನ್ಗೆ ಹೋದರೆ ಸಾಕು ನಮ್ಮ ಕೈಗೆ ಸಿಗುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕಂತ ಗೊತ್ತಿಲ್ಲ. ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ನಾನು ಈ ವಿತೌಟ್ ಮೇಕಪ್ಪು ಯಾವುದೇ ಥರ ಮೇಕಪ್ ಹಾಕಿಲ್ಲ. ಸೊ ಇದನ್ನು ಈ ಪ್ಯಾಕ್ ಹಚ್ಕೊಳಕ್ಕಿಂತ ಫಸ್ಟ್ ನೀವು ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ನಾನು ಬನ್ನಿ ಇವಾಗ ಪ್ಯಾಕ್ ಯಾವ ರೀತಿ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಫಸ್ಟ್ ಈ ಥರ ಒಂದು ಖಾಲಿ ಬೌಲ್ ತೊಗೊಳ್ಳಿ. ಅದಕ್ಕೆ ನೆಕ್ಸ್ಟ್ ಇಲ್ಲಿ ನಾನೊಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಇದು ಬೋಂಡ ಮಾಡ್ತೀವಲ್ವ, ಸೊ ಅದೇ ಕಡಲೆ ಹಸಿಟ್ಟು. ಈಗ ನಾನು ಏನು ಮಾಡ್ತೀನಿ ಅಂದರೆ, ಈ ಒಂದು ಹೋಮ್ ರೆಮಿಡಿ ಮಾಡೋಕ್ಕೆ ನಮಗೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ ಬನಾನ. ನೋಡಿ, ಇದರಲ್ಲಿ ತುಂಬಾ ಒಂದು ಒಳ್ಳೊಳ್ಳೆಯದು ಫೇಸ್ಗೆ ಒಳ್ಳೆಯದಾಗೋಂಥ ಅಂಶಗಳಿರುತ್ತೆ. ನಾನು ನಿಮಗೆ ಪ್ಯಾಕ್ ಹಚ್ಕೊಂತ ನಿಮಗೆ ಹೇಳ್ತೀನಿ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ. ನೋಡಿ, ನಾನು ಇದನ್ನು ಈ ಥರ ಅರ್ಧ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ, ಇದನ್ನು ನೀವು ಮಿಕ್ಸಿಲಿ ಕೂಡ ರು ಪೇಸ್ಟ್ ಮಾಡ್ಬೋದು. ನಾನೇನು ಮಾಡ್ತೀನಿ ಅಂದರೆ, ಈ ಥರದ್ದು ಇರುತ್ತಲ್ಲ, ಈ ಥರದ್ರಲ್ಲಿ ಈ ರೀತಿ ಸಣ್ಣ ಮಾಡ್ಕೋತೀನಿ. ಹಾಗೆ ಕೂಡ ಅಪ್ ಅಪ್ಲೈ ಮಾಡ್ಬೋದು, ಆದರೆ ಅದು ನೀಟಾಗಿ ಅಪ್ಲೈ ಆಗಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಈ ರೀತಿ ತುರ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಬಂದಿದೆ. ಸೊ ಇಷ್ಟಾದರೆ ಸಾಕು. ನೋಡಿ, ಈಗ ನಾನು ಇದನ್ನು ಇದರೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದನ್ನು ಮಿಕ್ಸ್ ಮಾಡೋಕ್ಕೆ ನೀವು ಮೊಸರು ಕೂಡ ಯೂಸ್ ಮಾಡ್ಕೋಬೋದು. ನಾನು ಇದರೊಳಗೆ ಇದನ್ನು ಮಿಕ್ಸ್ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಆಯಿತು. ಸಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಆಯಿತು, ನಿಮ್ಮ ಎದುರಿಗೆ ತೋರಿಸಿದ್ದೀನಿ. ಬನ್ನಿ ಇವಾಗ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಂಡು ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ
ಫ್ರೆಂಡ್ಸ್, ಬನ್ನಿ ಇವಾಗ ನಾನು ಇದನ್ನು ಅಪ್ಲೈ ಮಾಡ್ಕೊತ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿ ಇದನ್ನು ಅಪ್ಲೈ ಮಾಡಿ. ಫ್ರೆಂಡ್ಸ್, ಏನಂದರೆ ಬಾಳೆಹಣ್ಣಲ್ಲಿ ನಮ್ಮ ಫೇಸ್ಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ಸ್ಕಿನ್ ಗ್ಲೋ ಆಗೋಕ್ಕೆ, ಹೊಳಪಾಗೋಕ್ಕೆ, ನೆರಿಗೆ ಹೋಗಿಸ್ಕೊಳ್ಳೋಕ್ಕೆ. ಅದು ಹೇಗೆ ಅಂತ ನಿಮಗೆ ಡೌಟ್ ಇರ್ಬೋದು, ಬನ್ನಿ ಇವಾಗ ಕ್ಲಿಯರ್ ಮಾಡ್ತೀನಿ. ಬಾಳೆಹಣ್ಣಲ್ಲಿ ವಿಟಮಿನ್ ಎ ಮತ್ತು ಸಿ ಇರುತ್ತೆ. ಅದರಿಂದ ನಮ್ಮ ಸು ಅದರಿಂದ ನಮ್ಮ ಸ್ಕಿನ್ ಗ್ಲೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಫಸ್ಟು ವಿಟಮಿನ್ ಎ ಇಂದ ನಮ್ಮ ತಾರುಣ್ಯಕ್ಕೆ ಕಾಣೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ತಾರುಣ್ಯ ಅಂದರೆ ನಾವೀಗೇನು ಏಜ್ ಇದ್ದೀವಿ ಅದಕ್ಕಿಂತ ಸಣ್ಣವರಾಗಿ ಕಾಣಿಸ್ತೀವಿ, ಅಂದರೆ ಆ್ಯಂಟಿ ಏಜಿಂಗ್ ಅಂತ ಹೇಳಿದ್ನಲ್ಲ, ಸೊ ಅದು ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಸುಕ್ಕುಗಟ್ಟಿದರೆ, ನೆರಿಗೆ ಗಟ್ಟಿದರೆ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರು ಫೇಸ್ ಚಿಕ್ಕ ವಯಸ್ಸಿದ್ದಾಗಲೇ ನೀವು ನೋಡ್ಬೋದು ನೆರಿಗೆ ಬಂದಿರುತ್ತೆ, ಸುಕ್ಕುಗಟ್ಟಿರುತ್ತೆ. ಅದು ಹೋಗಬೇಕು ಅಂದರೆ ನೀವು ಡೈಲಿ ನಿಮ್ಮ ಫೇಸ್ಗೆ ಫೇ ಬಾಳೆಹಣ್ಣು ಹಚ್ಕೊಳ್ಳಿ, ಡೆಫಿನೆಟ್ಲಿ ಹೋಗುತ್ತೆ ಗಾಯ್ಸ್. ಅಷ್ಟೇ ಅಲ್ಲದೆ ಗ್ಲೋ ಆಗೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಯಾಕೆಂದರೆ ವಿಟಮಿನ್ ಸಿ ಇದೆಯಲ್ಲ, ಸೊ ಅದರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಅಷ್ಟೇ ಅಲ್ಲದೆ ಪಿಂಪಲ್ ಮಾರ್ಕ್ ಏನಾದರೂ ಇದ್ದರೆ ಖಂಡಿತ ಪಿಂಪಲ್ ಮಾರ್ಕ್ ಹೋಗೋಕ್ಕೆ ಹೆಲ್ಪ್ ಆಗೇ ಆಗುತ್ತೆ. ಇದನ್ನು ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಡ್ರೈ ಆದಮೇಲೆ ನಿಮಗೆ ನಾನು ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇವಾಗ ಇದು ಫುಲ್ಲು ಡ್ರೈ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ನಾನು ಮುಟ್ಟಿದ್ರೂ ಕೂಡ ಇದು ಅಂಟ್ತಾ ಇಲ್ಲ. ಬನ್ನಿ ಇವಾಗ ನಾನು ಇದನ್ನು ವಾಶ್ ಮಾಡ್ಕೊಂಡು ಸಿಗ್ತೀನಿ. ಜಸ್ಟ್ ನೀರು ಯೂಸ್ ಮಾಡ್ಕೊಂಡು ವಾಶ್ ಮಾಡಿ, ಯಾವುದೇ ಥರ ಫೇಸ್ ಸೋ ಫೇಸ್ ವಾಶ್ ಏನೂ ಯೂಸ್ ಮಾಡಬೇಡಿ. ಈಗ ನಾನು ಫುಲ್ಲು ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೀವೇ ಐಡೆಂಟಿಫೈ ಮಾಡಿ, ಓಕೆನಾ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. Okay friends, thank you so much video ನೋಡಿದ್ದಕ್ಕೆ. Bye, love you all.